ಮನೆಯ ಯಜಮಾನರಿಗೆ ಇವತ್ತು ಈಗಾಗಲೇ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಗೃಹಲಕ್ಷ್ಮಿ ಬರ್ತಾ ಇದೆ. ಇನ್ನ ಒಂದು ಏಳೆಂಟು ಪರ್ಸೆಂಟ್ ಕೊಡಬೇಕಾಗಿದೆ. ಯಾರ್ಯಾರಿಗೆ ಅರ್ಹತೆ ಇದೆ ಅವರೆಲ್ಲರೂ ಕೂಡ ಕೊಡುವಂತ ಕೆಲಸ ನಾನು ಮಾಡ್ತೇನೆ. ನಾನು ಇಲ್ಲಿಗೆ ಚನ್ನಪಟ್ಟಣ ಬಿಟ್ಟು ಹೋಗೋನಲ್ಲ, ನಿಮ್ಮ ಜೊತೆ ಇರೋನು, ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ತರೋನು. ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ, ನಿಮ್ಮ ಜೊತೆ ಸಂಪರ್ಕವನ್ನು ಇಟ್ಕೊಳ್ತೇನೆ, ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ತೇನೆ. ನಿಮ್ಮ ಪೋಡಿ, ನಿಮ್ಮ ಜಮೀನು, ಜಮೀನು ಬಗರ್ಹುಕುಂ ಸಾಗುವಳಿ, ಆಶ್ರಯ ಸೈಟು, ಆಶ್ರಯ ಮನೆ ಇವೆಲ್ಲ ಕೂಡ ವಿಶೇಷವಾಗಿ ಮತ್ತು ಪ್ರತಿಯೊಂದು ಪಂಚಾಯತಿಯಲ್ಲೂ ಕೂಡ ಸುಮಾರು ಕನಿಷ್ಠ ಒಂದು ನೂರು ಕೋಟಿ ರೂಪಾಯಿ ತಂದು ಪ್ರತಿಯೊಂದು ಪಂಚಾಯತಿಯಲ್ಲಿ ಏನ್ ರಸ್ತೆಗಳಾಗಬೇಕು, ಏನ್ ಚರಂಡಿಗಳಾಗಬೇಕು, ನೀರಾವರಿ ಇಲಾಖೆಯಿಂದ ಯಾವ್ದಾದ್ರು ಕ್ಯಾನಲ್ಗಳನ್ನ ರಿಪೇರಿ ಮಾಡಬೇಕು, ನೀರನ್ನ ಯಾವ ರೀತಿ ತುಂಬಿಸ್ಬೇಕು, ಆ ಎಲ್ಲ ಕಾರ್ಯಕ್ರಮಗಳನ್ನ ನಾನು ನಿರ್ವಹಿಸ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ನಮ್ಮ ಎಲ್ಲ ನಾಯಕರುಗಳಿಗೆ, ನಮ್ಮ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊಳ್ತೇನೆ. ಎಲ್ಲೆಲ್ಲಿ ಸೈಟ್ ಇಲ್ಲ ಆ ಊರುಗಳಲ್ಲಿ ಎರಡು ಎಕರೆ ಇರ್ಬೋದು, ಮೂರು ಎಕರೆ ಇರ್ಬೋದು, ಐದು ಎಕರೆ ಇರ್ಬೋದು. ದೊಡ್ಡ ಎಕರೆ, ದೊಡ್ಡ ದೊಡ್ಡ ಊರಿದ್ರೆ ಒಂದು ಐದು ಎಕರೆ, ಬೇರೆ ಎರಡು ಎಕರೆ, ಮೂರು ಎಕರೆ, ಒಂದ್ ಎಕರೆಗೆ ಇಪ್ಪತ್ತು ಇಪ್ಪತ್ತೈದು ಸೈಟ್ ಮಾಡ್ಬೋದು. ನೀವು ಮಾಡಿ ಜಮೀನನ್ನ ಖರೀದಿ ಮಾಡಿ, ಸರ್ಕಾರನೇ ಆ ಜಮೀನನ್ನ ಖರೀದಿ ಮಾಡಿ ಒಂದೇ ಸತಿ ಅವ್ರಿಗೆ ದುಡ್ಡು ಕೊಟ್ಟು ಲೇಔಟ್ ಮಾಡಿ ಎಲ್ಲ ಬಡವರ ಹೆಸರಿನಲ್ಲಿ, ನನ್ನ ತಾಯಂದಿರ ಹೆಸರಿನಲ್ಲಿ ಕನಕಪುರದಲ್ಲಿ ಯಾವ ರೀತಿ ನೂರೈವತ್ತು ಎಕರೆ ಜಮೀನನ್ನ ಸೀಟನ್ನ ಮಾಡಿ ಹಂಚಿದ್ದೇನೋ ಅದೇ ರೀತಿ ಈ ಚನ್ನಪಟ್ಟಣದಲ್ಲೂ ಮಾಡೇ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಿಸ್ಲಮ್ಮನ ದೇವಿಯ ಸನ್ನಿಧಿಯಲ್ಲಿ ನಾನು ಈ ಮಾತನ್ನ ನಾನು ಮಾತಾಡ್ತಾ ಇದ್ದೇನೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ತೇನೆ. ಇದ್ರ ಜೊತೆಗೆ ಅನೇಕ ಸಮುದಾಯದವರು ನನ್ನ ಹತ್ರ ಮಾತಾಡುದು. ಪಾಪ ಯಾರು ಕೂಡ ಚನ್ನಪಟ್ಟಣದಲ್ಲಿ ಜಾಗ ಇಲ್ಲ. ನಾನು ಈಗಾಗಲೇ ಜಿಲ್ಲಾ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇನೆ, ನಿಮ್ಮ ಎದುರುಗಡೆ ಏನು ಗೌರ್ಮೆಂಟ್ ಜಾಗ ಇದೆ ಐದಾರು ಕಿಲೋಮೀಟರ್ ಒಳಗಡೆ, ಯಾರ ಬಗರ್ಕುಂ ಸಾಗುವಳಿಗೆ ಅರ್ಜಿ ಹಾಕೊಂಡು ಅವ್ರಿಗೆ ಅರ್ಹತೆ ಇಲ್ಲ. ಐದು ಕಿಲೋಮೀಟರ್ ಒಳಗಡೆ ಯಾವ ಜಮೀನನ್ನು ಮಂಜೂರು ಮಾಡಲಿಕ್ಕೆ ಬರುವುದಿಲ್ಲ. ಅಂತದೆಲ್ಲ ನೀವು ಅರ್ಜಿಗಳನ್ನು ತಿಗಿಲೆ ಮಾಡಿ ಎಲ್ಲ ಸಮುದಾಯಕ್ಕೆ, ಕುಂಬಾರ ಸಮುದಾಯ ಇರ್ಬೋದು, ಬೆಸ್ತು ಸಮುದಾಯ ಇರ್ಬೋದು, ತಿಗಳು ಸಮುದಾಯ ಇರ್ಬೋದು, ಸವಿತಾ ಸಮಾಜ ಇರ್ಬೋದು, ಲಿಂಗಾಯತ್ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಆಚಾರ್ಯ ಇರ್ಬೋದು, ಯಾವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಇರ್ಬೋದು, ಯಾವುದೇ ಸಮುದಾಯ ಎಲ್ಲರಿಗೂ ಕೂಡ ಅವರ ಕಚೇರಿ, ಅವರ ಸಂಘಟನೆಗೆ, ಅವ್ರಿಗೆಲ್ಲರೂ ಕೂಡ ಒಂದು ಸಮುದಾಯ ಭವನ ಕಟ್ಕೊಳ್ಳಿಕ್ಕೆ ಒಂದು ಸೂಕ್ತವಾದಂತಹ ಜಾಗವನ್ನ ಹಂಚಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ನಾನು ಎಲ್ಲ ಯೋಜನೆಗಳನ್ನ ನಾನು ಈಗಾಗಲೇ ಸಿದ್ಧತೆಯನ್ನು ನಾನು ಮಾಡ್ಕೊಂಡು ಬಂದಿದ್ದೇನೆ. ಈ ಆಶ್ರಯ ಸೈಟು ಮನೆ ಯಾರು ಬೇಕು ಅದಕ್ಕೆ ಪ್ರತ್ಯೇಕವಾದ್ದು, ಬೇರೆ ಬೇರೆ ಪೆನ್ಷನ್ ಯಾರು ಬೇಕು, ವಿಧವಾ ವೇತನ ಯಾರು ಬೇಕು, ಆ ಸಂಧ್ಯಾ ಸುರಕ್ಷಾ ಯೋಜನೆ, ಪಿಂಚಣಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ನಿಮ್ಮೂರಿಗೆ ರೋಡು, ನಿಮ್ಮೂರಿಗೆ ಬಸ್ಸು, ಪೊಲೀಸಿಂದ ಏನಾದ್ರು ತೊಂದರೆ ಇದೆಯಾ, ಬೇರೆ ಶಾಲೆಗಳು ಸರ್ಕಾರಿ ಶಾಲೆ, ದೇವಸ್ಥಾನದ ಅಭಿವೃದ್ಧಿ ಇದೆಯಾ, ಜೀರ್ಣೋದ್ಧಾರ ಇದೆಯಾ, ಕುಡಿಯೋ ನೀರು ಇದೆಯಾ, ಖಾತೆ ಬದಲಾವಣೆ ಇದೆಯಾ, ಪೋಲಿ ಸಮಸ್ಯೆ ಇದೆಯಾ, ಯಾವುದೇ ಸಮಸ್ಯೆ ಇದ್ರೂ ಟಿಕ್ ಮಾಡಿ ಕೊಡಿ. ಮತ್ತೆ ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಸಂಪರ್ಕವನ್ನು ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಹತ್ರ ಅರ್ಜಿ ಪಡ್ಕೊಂಡು ಎ ಸಿ ಅವರು ಯಾವ ಕೇಸ್ ತಗೋಬೇಕೋ ತಗೋತಾರೆ, ತಹಶೀಲ್ದಾರ್ ಯಾವ ಕೇಸ್ ತಗೋಬೇಕೋ ತಗೊಳ್ತಾರೆ, ಡಿ ಸಿ ಯಾವ ತೆಗೆದುಕೊಳ್ಬೇಕೋ ತಗೋತಾರೆ, ಕೆ ಬಿ ಇಲಾಖೆಯಿಂದ ಏನಾದ್ರು ಸಮಸ್ಯೆ ಇದ್ರೆ ಅವ್ರು ಬಗೆಹರಿಸ್ತಾರೆ. ಇದು ಡಿ ಕೆ ಶಿವಕುಮಾರಿನ ಕನಸಿನ ಯೋಜನೆ. ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಜನಸ್ಪಂದನ, ಡಿ ಕೆ ಶಿವಕುಮಾರ್ ಅವರ ಕಾರ್ಯಕ್ರಮ. ಬಾಗಿಲು ಬಂತು ಸರ್ಕಾರ, ನಿಮ್ಮ ಮನೆ ಬಾಗಿಲಿಗೆ ಸರ್ಕಾರ, ಸೇವೆಗೆ ಇರಲಿ ಸಾಕಾರ ಅಂತೇಳಿ ನಿಮ್ಮ ಮನೆ ಬಾಗಿಲಿಗೆ ಇವತ್ತು ನಾನು ಬಂದಿದ್ದೇನೆ. ಎಲ್ಲ ನನ್ನ ತಾಯಂದಿರು ಇಷ್ಟು ಹುಮ್ಮಸ್ಸಿಂದ ಹಳ್ಳಿ ಜನ ಸಿಗ್ನೇಚರ್ ಮಾಡಕ್ ಬರದೇ ಹೋದವರು, ಓದಕ್ ಬರೀ ಕರೆದು ಫಾರಂ ಕೂಡ ಸಿಗ್ನೇಚರ್ ಮಾಡಲಿಕ್ಕೆ, ಫಾರಂ ಕೂಡ ಫಿಲ್ಅಪ್ ಮಾಡಲಿಕ್ಕೆ ಒಂದು ಇಪ್ಪತ್ತು ಜನ ನಮ್ಮ ಅಧಿಕಾರಿಗಳು ಅಲ್ಲಿ ಕೂತ್ಕೊಂಡು ಕೂತಿದ್ದಾರೆ. ಯಾರು ಗಾಬರಿ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ನೀವು ಹೋಗಿ ಮನೆ ಪಕ್ಕದವ್ರಿಗೆ ಹೇಳ್ಬೇಕು. ಈ ಕೆಲವ್ರಿಗೆ ಸಂಕೋಚ ಇರ್ತದೆ, ಏನಪ್ಪ ನಾನು ದಳಕ್ ಓಟ್ ಹಾಕ್ಬಿಟ್ಟಿದ್ದೀನಿ, ಹೆಂಗ್ ಹೋಗಿ ಶಿವಕುಮಾರ್ನ ಅರ್ಜಿ ಕೊಡುದು ಅಂತ, ನಾ BJP ಓಟ್ ಹಾಕ್ಬಿಟ್ಟಿದ್ದೀನಿ, ಹೆಂಗ್ ಅರ್ಜಿ ಕೊಡುದು, ಇನ್ನೊಂದು ಪಾರ್ಟಿಗಳು ಹಾಕ್ಬಿಟ್ಟಿದ್ದೀನಿ. ಯಾರು ಸಂಕೋಚ ಮಾಡಬೇಡಿ, ನಮ್ಮ ಬಾಗಿಲು ತೆರೆದಿದೆ ನಿಮಗೋಸ್ಕರ. ಇದು ಎಲ್ಲರಿಗೂ ಕಾರ್ಯಕ್ರಮ. ಮುಂದಕ್ಕೆ ನಿಮ್ಮ ಆತ್ಮಸಾಕ್ಷಿಗೆ ನಾನು ಬಿಟ್ಬಿಡ್ತೀನಿ, ಆದ್ರೆ ನನ್ನ ಡ್ಯೂಟಿ ನಿಮ್ಮ ಹೃದಯಕ್ಕೆ ಬಂದು ನಿಂತ್ಕೊಂಡು ನಿಮ್ಮ ಸೇವೆ ಮಾಡಬೇಕು. ಒಳ್ಳೆ ಅಧಿಕಾರಿಗಳಿದ್ದಾರೆ. ಎಲ್ಲ ಅಧಿಕಾರಿಗಳು ಯಾರ್ಯಾರಿಗೆ ಹಸಿರು ಕಾರ್ಡ್ ಇಲ್ಲ, ಹಸಿರು ಕಾರ್ಡ್ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇಲ್ಲ, ಯಾರ್ಯಾರಿಗೆ ಅನೇಕ ಸ್ಕೀಮ್ಗಳಲ್ಲಿ ಹಣ ಸಿಗ್ತಾ ಇಲ್ಲ, ಮತ್ತು ಎಲ್ಲ ಹಿಂದುಳಿದ ವರ್ಗದವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರು ಬಡವ್ರಿಗೆ ಹೇಳ್ತಾ ಇದ್ದೀನಿ, ಯಾರ್ಯಾರಿಗೆ ಹಸು ಬೇಕು, ಯಾರ್ಯಾರಿಗೆ ಬೀದಿ ಬದಿ ವ್ಯಾಪಾರ ಬೇಕು, ಒಂದು ಲಕ್ಷ ರೂಪಾಯಿವರೆಗೂ ಸಾಲ ಯಾರಿಗೆ ಬೋರ್ವೆಲ್ ಬೇಕು ಅವ್ರಿಗೆ ಒಂದು ಲಕ್ಷ ರೂಪಾಯಿ ಸಾಲ ಅಂತ ಅಂದ್ರೆ ಐವತ್ತು ಸಾವಿರ ಫ್ರೀ, ಐವತ್ತು ಸಾವಿರ ಕೇವಲ ವರ್ಷಕ್ಕೆ ನಾಲ್ಕು ರೂಪಾಯಿ ಬಡ್ಡಿ, ಬಡ್ಡಿ ದರದಲ್ಲಿ ಒಂದು ಲಕ್ಷ ರೂಪಾಯಿ. ಕನಿಷ್ಠ ಈ ತಾಲೂಕಿನಲ್ಲಿ ಹತ್ತು ಸಾವಿರ ಜನಕ್ಕಾದ್ರೂ ಕೂಡ ಈ ಯೋಜನೆಯನ್ನ ಒಂದೊಂದು ಲಕ್ಷ ರೂಪಾಯಿ ಕೊಡುವಂತ ಕಾರ್ಯಕ್ರಮವನ್ನ ಯಾರು ಆರ್ಥಿಕವಾಗಿ ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಳ್ತೀರಿ ಅವ್ರಿಗೆ ಸಹಕಾರವನ್ನು ಕೊಡ್ಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಎಲ್ಲ ಇಲಾಖೆಯ ಅಧಿಕಾರಿಗಳ ಹತ್ರ ಮಾತಾಡಿದ್ದೀನಿ, ಚೇರ್ಮನ್ಗಳ ಹತ್ರ ಮಾತಾಡಿದ್ದೀನಿ. ಅದು ಕೂಡ ನಿಮ್ಗೆ ಏನೇನ್ ಬೇಕು ಅಂತ ಹೇಳಿ ಈ ಅಪ್ಲಿಕೇಶನ್ ಅಲ್ಲಿ ಅರ್ಜಿ ಹಾಕೊಳ್ಬೋದು. ಒಂದು ನೋಡಿ, ದೇವರಾಜ.